ಕಾಂಗ್ರೆಸ್ ಸರ್ಕಾರ ಏನೋ ಒಳ್ಳೆ ಆಡಳಿತ ಕೊಟ್ಟಿದೆ, ನಿಜಕ್ಕೂ ಒಳ್ಳೆ ಆಡಳಿತ ಕೊಟ್ಟಿದೆ. ಸಿದ್ದರಾಮಯ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇವಾಗ ಬಂದಮೇಲೆ ಅಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಅತ್ಯಾಚಾರ ಆಯಿತು, ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಹೆಣ್ಮಕ್ಳ ಮೇಲೆ ಆಗಲಿ, ಮತ್ತು ಗರ್ಭಿಣಿಯರ ಸಾವು ಎಷ್ಟಾಗ್ತಿದೆ ಸರ್ ಕರ್ನಾಟಕದಲ್ಲಿ, ಮತ್ತು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗಂತೂ ಕೇಳಲೇಬೇಡಿ ಸರ್, ಅಷ್ಟು ಇದ್ರಾಗ್ತಾಯಿದೆ. ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾನೇ ಇಲ್ಲ.
ಇಲ್ಲ ರೀ, ನಮಗೆ ಗೃಹಲಕ್ಷ್ಮಿ ಇಲ್ಲ ಅಂತ ಹೇಳ್ತೀನಲ್ಲ ರೀ. ರೇಷನ್ ಇಲ್ಲ.
ಒಳ ಮೀಸಲಾತಿಯಲ್ಲಿ ಸ್ವಲ್ಪ ವಿಳಂಬ ನೀತಿ ತೋರುವುದರಿಂದ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಒಂದು ಸಾಮಾಜಿಕವಾದ ನ್ಯಾಯ ಕೊಡುವುದರಲ್ಲಿ ಒಂದು ವಿಳಂಬವಾಗ್ತಿರುವುದೇ ಒಂದು ಸಾಧನೆ ಅನ್ನತಕ್ಕಂಥ ಒಂದು ಅಭಿಪ್ರಾಯ.
ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕು, ಆದರೆ ಅನುದಾನಗಳನ್ನು ತಾವು ತಮ್ಮ ಸ್ವಂತ ಸರ್ಕಾರದ ಅನುದಾನಗಳಲ್ಲಿ ಬದಲಾಗುವಂಥ ಕೆಲಸಗಳು ಆಗಿರ್ಬೇಕು. ಎಲ್ಲಿ ಕೋಮು ಗಲಭೆಗಳು ತುಂಬ ಕಮ್ಮಿ ಆಗಿದೆ. ಬೇರೆ ಬೇರೆ ಸರ್ಕಾರ ಬರೀ ಧರ್ಮ, ಜಾತಿ, ಧರ್ಮ ಅದು ಇದು ಅಂತೇಳಿ ಜಗಳ ಹಚ್ಚುವಂಥ ಕೆಲಸ ಮಾಡ್ತಾರೆ. ಪರವಾಗಿಲ್ಲ, ಕಾಂಗ್ರೆಸ್ ಸರ್ಕಾರ ಒಂದು 2 ವರ್ಷದಲ್ಲಿ ತುಂಬ ಚೆನ್ನಾಗಿ ನಡೆದಿದೆ.
ಎಲ್ಲ ಯೋಜನೆಗಳಿಗೆ ನಮ್ಮ SCP TSP budget ಹಾಕ್ಯಂದ್ಗೇಸಿಂದ ಸ್ವಲ್ಪ ಭಾಳ ಇದು ಮಾಡ್ಯಾರ. ಅದಕ್ಕೆ ಆಗಿರ್ತಕ್ಕಂಥ ಬಜೆಟ್ನ ತಂದರೆ ಒಂದು ಒಳ್ಳೇದು.
ಒಬ್ಬರಿಗೆ 20 ವರ್ಷ ಜೀವನ ಇಲ್ಲಿ ಯಾದಗಿರಿದಾಗ ಮಾಡೀವಿ, ಇನ್ನೂವರೆಗೆ ಯಾವುದೊಂದು ಗೌರ್ಮೆಂಟ್ದು ನಮಗೆ ಸವಲತ್ತು ಅಂಬೋದೇ ಇಲ್ಲ.
ಕಾಂಗ್ರೆಸ್ ಸರ್ಕಾರ ಏನೋ ಒಳ್ಳೆ ಆಡಳಿತ ಕೊಟ್ಟಿದೆ, ನಿಜಕ್ಕೂ ಒಳ್ಳೆ ಆಡಳಿತ ಕೊಟ್ಟಿದೆ. ಸಿದ್ದರಾಮಯ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಈ ಒಂದು ಕಳೆದ 2 ವರ್ಷದ ಅವಧಿಯಲ್ಲಿ ಅವರು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ಯಾವುದೇ ಒಂದು ಪಕ್ಷದ ಕಾರ್ಯಕರ್ತರಿಗೆ ಒಂದು ಬೇಸಿಕ್ ಲೆವೆಲ್ ಏನು ವರ್ಕ್ ಮಾಡ್ತಾ ಇದ್ದಾರೆ ಅವರಿಗೆ ಯಾವುದೇ ಒಂದು ಸ್ಥಾನಮಾನ ಸಿಕ್ಕಿಲ್ಲ. ಇದೊಂದು ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಜೊತೆಗೆ ಏನದ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಏನಿದೆ ಅವರಿಗೆ ಕೂಡ ಕೆಲವರು ಮೌಲ್ಯಮಾಪನ ಆಗಬೇಕು. ಅದರಲ್ಲಿ ಒಳ್ಳೆ ಕೆಲಸಗಾರರಿಗೆ ತಾವು ಕ್ಯಾಬಿನೆಟ್ನಲ್ಲಿ ಇಟ್ಟರೆ ನಮ್ಮದೇನು ಅಭ್ಯಂತರ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಮುಂದುವರಿಬೇಕಂತ ನನ್ನ ಒಂದು ಅಭಿಪ್ರಾಯ. ನನ್ನ ಹೆಸರು ವಹೀದ್ ಮಿಯಾ. ನಾನು ತಂಜೀಮುಲ್ ಮುಸ್ಲಿಮೀನ್ ಬೈತುಲ್ ಮಾಲ್ ಯಾದಗಿರ್ ಉಪಾಧ್ಯಕ್ಷ. ಜೊತೆಗೆ ನಾನು ಸರ್ಕಾರಿ ನೌಕರ, ಕೃಷಿ ಅಧಿಕಾರಿಯಾಗಿ ನಾನು ನಿವೃತ್ತಿ ಹೊಂದಿರುತ್ತೇನೆ. ಯಾದಗಿರಿ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೂಡ ಇದ್ದೆ ನಾನು.
ಅದೇ ಸರ್, ಅಂದರೆ ಒಂದು ಕಡೆ ಕೊಟ್ಟು ಇವಾಗ ಸರ್ಕಾರ ಅಂತಂದರೆ ಅಂದರೆ ಜನರಿಗೆ, ಸಾಮಾನ್ಯ ಜನರಿಗೆ ಏನು ಉಪಯೋಗ ಇರ್ತದೆ ಅದನ್ನು ಕೊಡಬೇಕು. ಬಟ್ ಇವರು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ತಗೋತಾ ಇದ್ದಾರೆ, ಅದು ಇಷ್ಟ ಆಗ್ತಿಲ್ಲ ಸರ್. ಅಂದರೆ 1% ಕೊಟ್ಟು 10% ಜನರಿಂದ ಕಿತ್ಕೋತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಇದನ್ನು ಆಗ್ತಾ ಇಲ್ಲ. ಸೊ ನಮ್ಗೆ ಅದರಿಂದ ಕಾಂಗ್ರೆಸ್ ಸರ್ಕಾರದಿಂದ ತೃಪ್ತಿ ಇಲ್ಲ ರೀ ಸರ್. ಇವಾಗ ಬಂದಮೇಲೆ ಅಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಅತ್ಯಾಚಾರ ಆಯಿತು, ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಹೆಣ್ಮಕ್ಳ ಮೇಲೆ ಆಗಲಿ, ಮತ್ತು ಗರ್ಭಿಣಿಯರ ಸಾವು ಎಷ್ಟಾಗ್ತಿದೆ ಸರ್ ಕರ್ನಾಟಕದಲ್ಲಿ, ಮತ್ತು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗಂತೂ ಕೇಳಲೇಬೇಡಿ ಸರ್, ಅಷ್ಟು ಇದ್ರಾಗ್ತಾಯಿದೆ. ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾನೇ ಇಲ್ಲ. ಇಲ್ಲ ಸರ್, ಯೋಜನೆಗಳು ನಿಲ್ಲಿಸಿ ಫಸ್ಟ್ ಯಾವ ಥರ ಇತ್ತು ಅದೇ ಥರ ಇದ್ದರೆ ನಡೀತದ್ರಿ ಸರ್. ಯಾರು ಇವಾಗ ತಮ್ಮ ಸ್ಥಾನನ ಹೆಂಗಂತಂದ್ರೆ ಕೆಲಸ ಮಾಡಿ ಜನರಿಗೆ ಸಮಸ್ಯೆಗಳನ್ನ ಬಗೆಹರಿಸಿ ಅವ್ರ ಸ್ಥಾನ ಉಳಿಸ್ಕೋಬೇಕ್ರಿ ಸರ್. ಅಂಥವ್ರನ್ನ ಸಚಿವ ಸಂಪುಟ ಉಳಿಸ್ಕೋಬೇಕು. ಇಲ್ಲ ಅಂತಂದ್ರೆ ಅವ್ರು ತಮ್ಮಿಷ್ಟಕ್ಕೆ ತಾವೇ ಕೊಟ್ಟು ಹೋದ್ರೆ ಒಳ್ಳೇದ್ರು ಸರ್. ರಾಜೀನಾಮೆ ಕೊಟ್ಟು ಹೋದ್ರೆ ಒಳ್ಳೇದು. ಶ್ರೀದೇವಿ ಕಟ್ಟಿಮನಿ ಸರ್, ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷ.
ಸರ್ಕಾರ ಚೆನ್ನಾಗಿದೆ ರೀ, ಎಲ್ಲ ಅನುಕೂಲ ಇದೆ ರೀ. ಆದ್ರೆ ಬಟ್ ನಮಗೆ ಆಗಿಲ್ಲ ರೀ. ಬಡವ್ರ ಪರವಾಗೇ ಕೆಲಸ ಮಾಡ್ತಾರೆ ರೀ, ಒಳ್ಳೆಯದೇ ಆಗ್ಯದ. ಕಾಂಗ್ರೆಸ್ ಸರ್ಕಾರನೇ ಬರಬೇಕು ಅಂತ ನಾವು ಇನ್ನೂ ಮುಂದುವರಿಬೇಕು ಅಂತ ಅನ್ನೋದು ಏನು ರೀ, ನಮ್ಗೆ ಎದರ್ಲಿಂದನೂ ಲಾಭ ಇಲ್ಲ ರೀ ಅಂತ ಹೇಳ್ತೀನಲ್ಲ ರೀ. ವಿದ್ಯುತ್ ಫ್ರೀ ಇದ್ರೂ ನಾವು ಬಾಡಿಗೆ ಮನ್ಯಾಗ ಇದ್ದೀವಿ ರೀ, ಅದರ್ಲಿಂದ ಫ್ರೀ ಬರ್ತದೆ ರೀ ಅದು. ಬಸ್ ಒಂದು ಉಚಿತ ಅದ ರೀ. ನಾವು ಗುಲ್ಬರ್ಗ ಹೋಗೀವಿ ರೀ, ಆಮೇಲೆ ಬಾಗಲಕೋಟೆ ಹೋಗೀವಿ ರೀ, ಆಮೇಲೆ ಸೇಡಮ್ ಈ ಕಡೆ ಎಲ್ಲ ಹೋಗಿ ಬಂದೀವಿ ರೀ. ಇಲ್ಲ ರೀ, ನಮಗೆ ಗೃಹಲಕ್ಷ್ಮಿ ಇಲ್ಲ ಅಂತ ಹೇಳ್ತೀನಲ್ಲ ರೀ. ರೇಷನ್ ಇಲ್ಲ, ಗೃಹಲಕ್ಷ್ಮಿ ದುಡ್ಡಿಲ್ಲ, ನಮಗೇನು ಬರಲ್ಲ ರೀ ಸರ್. ಬಸ್ ಒಂದೇ ಅನುಕೂಲ ಇದೆ ನೋಡಿರಿ ಸರ್ ನಮಗೆ. ನಾಗಮ್ಮ.
ಈ ಸರ್ಕಾರದಲ್ಲಿ ಹಲವಾರು ಕೂಲಿ ಕಾರ್ಮಿಕರು ಮತ್ತು ಬಡವರ ಒಂದು ಅನುಕೂಲಕ್ಕಾಗಿ 5 ಯೋಜನೆ, ಪಂಚ ಗ್ಯಾರಂಟಿ ಯೋಜನೆಗಳೇನದಂದ್ರೆ ಭಾಳಷ್ಟು ಈ ರಾಜ್ಯದ ಜನತೆಗೆ ತೃಪ್ತಿ ತಂದಿದೆ. ಒಳ ಮೀಸಲಾತಿಯಲ್ಲಿ ಸ್ವಲ್ಪ ವಿಳಂಬ ನೀತಿ ತೋರುವುದರಿಂದ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಒಂದು ಸಾಮಾಜಿಕವಾದ ನ್ಯಾಯ ಕೊಡುವುದರಲ್ಲಿ ಒಂದು ವಿಳಂಬವಾಗ್ತಿರುವುದೇ ಒಂದು ಸಾಧನೆ ಅನ್ನತಕ್ಕಂಥ ಒಂದು ಅಭಿಪ್ರಾಯ. ಆಲ್ಮೋಸ್ಟ್ ಇದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಚೆನ್ನಾಗಿ ಮಾಡ್ತಿದ್ದಾರೆ, ಕೃಷ್ಣ ಬೈರೇಗೌಡ ಚೆನ್ನಾಗಿ ಮಾಡ್ತಿದ್ದಾರೆ, ಸಂತೋಷ್ ಲಾಡ್ ಅವರು ಚೆನ್ನಾಗಿ ಮಾಡ್ತಿದ್ದಾರೆ. ಇನ್ನು ಹಲವಾರು ನಮ್ಮ ನಾಯಕರು ಭಾಳಷ್ಟು ಒಳ್ಳೆಯ ಕೆಲಸಗಳು ಸಾಧನೆ ಮಾಡ್ತಾ ಇದ್ದಾರೆ. ಸರ್ಕಾರ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಈ ಪಂಚ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತೆ. ನಮ್ಮ ಹೆಸರು ಹನುಮಂತಪ್ಪ ಲಿಂಗೇರಿ.
ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕು, ಆದರೆ ಅನುದಾನಗಳನ್ನು ತಾವು ತಮ್ಮ ಸ್ವಂತ ಸರ್ಕಾರದ ಅನುದಾನಗಳಲ್ಲಿ ಬದಲಾಗುವಂಥ ಕೆಲಸಗಳಾಗಿರ್ಬೇಕು. ನಮಗಂತೂ ಬಂದಿಲ್ಲ, ತುಂಬ ಬಡ ಜನಕ್ಕೆ, ಕೂಲಿ ಜನಕ್ಕೆ ಬರ್ತಾ ಇದೆ, ಅವರಿಗೆಲ್ಲ ಬರಲಿ, ಇನ್ನೂ ಅವ್ರು ಒಳ್ಳೇದಾಗಲಿ ಅಂತ ನಮ್ಮ ಅಭಿಪ್ರಾಯ. ಪ್ರಿಯಾಂಕ್ ಖರ್ಗೆ ಸಾಹೇಬರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಡವ್ರ ಪರ ಧ್ವನಿ ಎತ್ತಾ ಇದ್ದಾರೆ, ಈ ದೇಶದ ಸಂವಿಧಾನ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ಇದು ತುಂಬ ಇವತ್ತಿನ ದಿನಗಳಲ್ಲಿ ಒಳ್ಳೆ ಮಿನಿಸ್ಟರ್ ಅಂದರೆ ಈ ಕರ್ನಾಟಕಕ್ಕೆ ಒಳ್ಳೆ ಮಿನಿಸ್ಟರ್ ಅಂತಂದರೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಕಾಂಗ್ರೆಸ್ ಸರ್ಕಾರದ ಒಂದು ದೊಡ್ಡ ಇವತ್ತು ನಾನು ಈಗ ಜಸ್ಟ್ ಅದೇ ಹೇಳಿದೆ, ಹೊಗಳಿದೆ ನಾನು. ಆ ಹೊಗಳುವಂಥ ದುಡ್ಡನ್ನು ಪಾಪ SC ST ಅನುದಾನನ ಏನಿವತ್ತು SC STಗಳಿಗೆ ಸಿಗಬೇಕಾಗಿರುವಂಥ ಅನುದಾನವನ್ನು ಈ ಇಲಾಖೆಗೆ, ಈ ಏನು ಸ್ಕೀಮ್ಗಳಿಗೆ ಈ ಬಳಸ್ಕೊಳ್ಳೋದು ದೊಡ್ಡ ದುರಂತ. ಬಟ್ ದಲಿತರ ಅನುದಾನವನ್ನು ಈ ಸ್ಕೀಮ್ಗಳಿಗೆ ಬಳಸದೆ ಈ ಸ್ಕೀಮ್ಗೆ ಪರ್ಟಿಕ್ಯುಲರ್ ಆಗಿ ಅನುದಾನ ಕೊಟ್ಟರೆ ತುಂಬ ಚೆನ್ನಾಗಿರ್ತದೆ, ಈ ಸರ್ಕಾರಕ್ಕೆ ಇನ್ನಷ್ಟು ಒಳ್ಳೆಯ ಹೆಸರು ಬರುತ್ತೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದವರು ಕೂಡಲೇ ಆ ದಲಿತರ ಅನುದಾನವನ್ನು ದುರ್ಬಳಕೆ ಮಾಡೋದು ನಿಲ್ಲಿಸ್ಕೊಂಡು ಆ ಬೇರೆ ಜನರಲ್ ಅನುದಾನಗಳಲ್ಲಿ ಎಲ್ಲ ಜನಗಳಿಗೆ ಸೌಲಭ್ಯ ಕೊಡುವಂಥ ಕೆಲಸ ಮಾಡಬೇಕು. ಇದು ದೊಡ್ಡ ವೈಫಲ್ಯ. ಇರಲಿ, ಪರವಾಗಿ 2 ವರ್ಷದಲ್ಲಿ ನಾವು ಕಂಡಂಥ ಚೆನ್ನಾಗಿರೋ ಸರ್ಕಾರ, ಎಲ್ಲಿ ಕೋಮು ಗಲಭೆಗಳು ತುಂಬ ಕಮ್ಮಿ ಆಗಿದೆ. ಬೇರೆ ಬೇರೆ ಸರ್ಕಾರ ಬರೀ ಧರ್ಮ, ಜಾತಿ, ಧರ್ಮ ಅದು ಇದು ಅಂತೇಳಿ ಜಗಳ ಹಚ್ಚುವಂಥ ಕೆಲಸ ಮಾಡ್ತಾರೆ. ಪರವಾಗಿಲ್ಲ, ಕಾಂಗ್ರೆಸ್ ಸರ್ಕಾರ ಒಂದು 2 ವರ್ಷದಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಕಾಶಿನಾಥ್ ನಾಟಕರ್ ಅಂತ ತಿಳಿಸಿದ.
ಶಾಲೆ ಮಕ್ಕಳಿಗೆ ಆಗಲಿ ಭವಿಷ್ಯ ಅವ್ರದ್ದು ಮಾಡಬೇಕಿತ್ತು. ಈ ಎಲ್ಲ ಬಸ್ಗಳು ಫ್ರೀ ಮಾಡಿ ಇದೆಲ್ಲ ಡೀಸೆಲ್ ರೇಟ್ ಗೀಟ್ ಏರಿಸಿ ಈ ನಮ್ಮ ರೋಡ್ಗಳೇನು ಬರೋಬ್ಬರಿ ಇಲ್ಲ, ನಾವು ಎಲ್ಲಿ ಹೋದರೂ ಸೀಟ್ ಸಿಗೋಲ್ಲ, ನಮ್ಮ ತೊಂದರೆ ನಮ್ಮ ಕಷ್ಟ ಅದ. ಅವೆಲ್ಲ ಮಾಡಬಾರ್ದು ಸರ. ಏನು ಮಾಡ್ಬೇಕು ನೀವು ಎಜುಕೇಷನ್ ಸಲುವಾಗಿ ಮಾಡಿರಿ, ಹುಡುಗರ ಸಲುವಾಗಿ ಬೇಕಾದ ಅವ್ರ ಭವಿಷ್ಯ ಸಲುವಾಗಿ. ಏನಾರ್ದು ಏನು ಮಾಡ್ತೀರಿ ರೀ ಸರ? ನಾವೇ ಎಲ್ಲ ಕಷ್ಟ GST ಕಟ್ಟಿ ನಾವೇ ದುಡಿಬೇಕು, ನಾವೇ ಕಟ್ಟಬೇಕು. ನಾವೆಲ್ಲ ದುಡ್ದವರು ಎಲ್ಲರ ಮಂದಿ GST ಅವರಿಗೆ ಲಾಭ ಮಾಡಿದಂಗೆ ಅವರಿಗೆ ನಾವು ಇದು ಏನಂತಾರ ಅವ್ರಿಗೆ ಬೆಳಕೆ ಮಾಡಿದಂಗೆ ರೀ. ಅವ್ರಿಗೆ ಅದು ಅಂತಾರಲ್ಲ, ಸಣ್ಣ ಮಗುಗೆ ಬೆಳೆಸ್ತೀವಲ್ಲ ಆ ಥರ GST ಅವ್ರಿಗೆ ಬೆಳ್ಸಕತ್ತೀವಿ ನಾವು. ಮತ್ತು ಏನು ಮಾಡೋಕ್ಕಾಗವಲ್ಲ ರೀ. ಎಲ್ಲ ಪ್ರತಿಯೊಂದು ಸಾಮಾನು ಹೆಚ್ಚಿಗೆ ಆಗ್ಯದ ರೀ. ನಮ್ಮ ಆಟೋ ರೇಟ್ ಆಗಿ ಹೆಚ್ಚಿಗಾಗಿಲ್ಲ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋ ಯೋಜನೆಗಳು
ಏನು ಮಾಡಬೇಡ ಸರ್, ನೀವು ಏನು ಮಾಡೋದದ ಹುಡುಗರು ಭವಿಷ್ಯ ಸಲುವಾಗಿ, ಎಜುಕೇಷನ್ ಸಲುವಾಗಿ ಬೇಕಾದ್ ಮಾಡ್ಬೋದು, ಏನು ನಿಮ್ಮ ಫರಕ್ ಬೀಳಲ್ಲ ಸರ. ನಮ್ಮ ಆಟೋ ಚಾಲಕರಿಗೆ ಆಗಲಿ, ನಮ್ಮ ಕಾರ್ ಚಾಲಕರು ಅವ್ರಿಗೆ ಆಗಲಿ, ಎಲ್ಲರಿಗೆ ಕಷ್ಟ ಅನ್ನೋದೇನು ಈ ಯೋಜನೆ ಬಂದದಲ್ಲ ರೀ ಫ್ರೀ. ನಾವು ಇಲ್ಲೇ ಯಾವ್ದನಾರ ಒಂದು 10 ಕಿಲೋಮೀಟ್ರ್ ಯಾವ್ದನಾರ ಹಳ್ಳಿಗೆ ಹೋದ್ರೂ ಒಬ್ಬರು ಬರ್ಬೇಕಪ್ಪ 10-20 ರೂಪಾಯಿ ಕೊಟ್ಟಂದ್ರೆ ಬರಲ್ಲ ಸರ್. ಬಸ್ ಬರ್ತದಪ್ಪ, ನಿಮ್ಮ ಆಟೋಗೆ ಯಾಕೆ ಬರಮ್ಮಂತಾರ. ಕಾಂಗ್ರೆಸ್ ಸರ್ಕಾರ ಬಂದದ, ಅದಕ್ಕೆ ನಮ್ಗೆ ಏನೋ ಒಂದು ಸರ. ನಮ್ಮ ಯಾದಗಿರಿಯಲ್ಲಿ ರೋಡ್ಗಳು ಚೆನ್ನಾಗಿಲ್ಲ, ಎಲ್ಲ ಎಲ್ಲಿ ಬೇಕಲ್ಲಿ ಪೂರಾ ಮೋರಿಗಳು ಜಾಮ್ ಮಾಡಿಬಿಟ್ರು. ಮಳೆಗಾಲ ಟೈಮ್ ಅದ, ಈಗೇನು ಸಾಲಿ ಸೂಟಿ ಅವ, ಈಗೇನು ಕಾಣಬರಲ್ಲ ಸರ್. ಸಾಲಿ ಹುಡುಗರು ಚಾಲು ಆಗಿದ್ಮೇಲೆ ಎಲ್ಲಿ ಬೇಕಲ್ಲಿ ತಾಸನ್ಗಟ್ಲೆ ನಿಂದಿರ್ಬೇಕಾಗ್ತದೆ ಸರ. ರೋಡ್ಗಳು ಚೆನ್ನಾಗಿ ನೋಡಿ, ಗಾಂಧಿ ಚೌಕ್ ಆಗಲಿ, ನಮ್ಮ ಸ್ಟೇಷನ್ನಲ್ಲಿ ಆಗಲಿ, ಟ್ರಾಫಿಕ್ ಕಂಟ್ರೋಲ್ ಕರೆಕ್ಟ್ ಮಾಡ್ಕೇಸಿ ಕರೆಕ್ಟ್ ಮಾಡಿದ್ರೆ ಏನು ಫರಕ್ ಬೀಳಲ್ಲ ಸರ್. ಅಂದ್ರೆ ಏನು ಕಾಂಗ್ರೆಸ್ ಸರ್ಕಾರ. ನಮ್ಮ ಹೆಸರು ಮೊಹಮ್ಮದ್ ಗೌಸ್ ಸರ್.
ರೇಷನ್ ಬರ್ತಾ ಇದೆ. ರೇಷನ್ ಅದೇ ಅಕ್ಕಿ ಮಾಮೂಲಿ 10 ಕೆಜಿ ಕೊಡ್ತಾರೆ. ಅದ್ರದ್ದು ಮಿಕ್ಕಿದ ಮತ್ತೆ ಇನ್ನೂ ಇಲ್ಲ. ಜೋಳ ಅಂತೂ ಫುಲ್ ಬಂದ್ ಮಾಡಿಬಿಟ್ಟಿದ್ದಾರೆ. ಬಟ್ ಹಂಗಾಗಿ ಏನು ಹೇಳ್ಬೇಕಂದ್ರೆ ರೇಷನ್ ರೊಕ್ಕ ಇಲ್ಲೇ ಇಲ್ಲ. ಇದೆ ಇದೆ ಇದೆ, ಹಂಗೇನಿಲ್ಲ, ಖುಷಿ ಇದೆ, ಅನುಕೂಲ ಆಗ್ತಾಯಿದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮನೇಲಿ ಪ್ರಾಬ್ಲಮ್ ಆದರೆ ಏನಾದರೆ ಸೊ ತೊಗೊಂಡ್ಬಿಟ್ಟು ಅದನ್ನ ಉಪಯೋಗಿಸ್ಕೊಂತ ಇದ್ದೀವಿ. ಉಪಯೋಗಿಸ್ಕೊಂತ ಇದ್ದೀವಿ, ಅದ್ರದ್ದೇನಿಲ್ಲ. ಒಂದು ಮಂತ್ ಹಾಕಿಲ್ಲ, ಬಟ್ ಈ ಮಂತ್ ಹಾಕಿದ್ದಾರೆ, ಮತ್ತೆ ಮೆಸೇಜ್ ಬಂದಿದೆ ಮೊಬೈಲ್ಗೆ. ಸೊ ಹಂಗಾಗಿ ಖುಷಿ ಇದೆ, ಅದರಲ್ಲಿ ನಮಗೇನು ಬೇಜಾರಿಲ್ಲ. ಏನು ಮತ್ತೆ ಮತ್ತೆ ಕಾಂಗ್ರೆಸ್ಸೇ ಬರ್ಬೇಕನ್ನೋದೊಂದು ಆಸೆನೇ ನಮಗೆ. ನನಗೆ ಕಾಂಗ್ರೆಸ್ ಬರ್ಬೇಕನ್ನೋದು ಆಸೆ ತುಂಬ ಇದೆ ಸರ್. ಮತ್ತೆ ಅದೇ ಬರ್ಬೇಕು, ಅದನ್ನೇ ಬೆಳೆಸ್ಬೇಕು. BJP ತುಳಿತಾನೆ ಇರಬೇಕು, ತುಳಿತಾನೆ ಇರ್ಬೇಕನ್ನೋ ಆಸೆ ನನಗೆ. ನೋಡು, ನಂಬುದೇ ಕೊಟ್ಟು ನಮಗೆ ಕೊಡ್ತಾನೆ, ಅದಕ್ಕೆ ನಾನು ಅನ್ನಲ್ಲ, ಒಳ್ಳೇದೇ ಅದು. ನಂಬುದು ನಾವು ತಿಂತೀವಲ್ಲ, ನನಗೆ ಧೈರ್ಯ ಅದು. ಇನ್ನೊಬ್ರು ತಿಂದು ಉಳ್ಸೋದಕ್ಕಿಂತ ನಮ್ಮದು ನಾವು ತಿನ್ನೋದ್ರಲ್ಲಿ ಹೆಮ್ಮೆ ಇದೆ. ನಾನು ಅಂತೀನಲ್ಲ, ನಾನು ಕಾಂಗ್ರೆಸ್ ಬಂದ್ರೆ ತುಂಬ ಖುಷಿ ಪಡ್ತೀನಿ, ಇನ್ನೂ ಆಚರಣೆ ಮಾಡ್ತೀನಿ, ಅದ್ರ ಬಗ್ಗೆ ತೃಪ್ತಿ ಇದೆ ಸರ್. ನಮ್ಮ ಹೆಸರು ವಾಣಿ ಅಂತ.
ಮಹಿಳೆಯರಿಗೆ ಕೊಟ್ಟನ 2000 ಅಂತೇಳಿ, ಅದು ಕೂಡ ನಮ್ಮ ಅಮ್ಮಗೆ ಇನ್ನೂ ತನಕ ಬಂದಿಲ್ಲ ಅಮೌಂಟು. ಮತ್ತು ಕೆಲವೊಂದು ಜನಕ್ಕೆ ಬರ್ತದೆ, ಕೆಲವೊಂದು ಜನಕ್ಕೆ ಬರ್ತಾ ಇಲ್ಲ. ನಮ್ಮಂಥ ಪುರುಷರಿಗೆ ಏನು ಅದರಲ್ಲಿದ್ದ ಉಪಯೋಗ ಕಡಿಮೆ ಇದೆ. ಕಾರ್ಮಿಕರ ತಕ ಅಂತ ತೊಗೊಂಡು ಹೋದರೆ ಮತ್ತೆ ಏನು ಉಪಯೋಗ ಇಲ್ಲ. ಸಹಜವಾಗಿ ನಮಗೆ ಕೆಲಸದಕ್ಕಂಥ ಕಿಟ್ಟುಗಳು ಬರ್ತಾ ಇಲ್ಲ. ಮತ್ತು ಏನದಂದ್ರೆ ಏನೋ ಒಂದು ಪೆನ್ಷನ್ ರೀತಿಯ ಅಥವಾ ಹಣಗಳನ್ನು ಬರ್ತಾ ಇಲ್ಲ. ಮುಂದುವರೆಯೋದೇ ಚೆನ್ನಾಗಿ ಅನಿಸ್ತದೆ ನನಗೇನು, ಮುಂದುವರಿಬೇಕು. ಯಾಕಂದರೆ ಇದು ಕರ್ನಾಟಕ ಅಲ್ಲ, ದೇಶದಾಗ ಕಾಂಗ್ರೆಸ್ ಇರೋದೇ ನನಗೆ ಒಳ್ಳೆ ರೀತಿ ಅನಿಸ್ತದೆ. ಕಾಂಗ್ರೆಸ್ಲಿದ್ದ ನನಗೆ ಬೆನಿಫಿಟ್ ಆದ. ಆದರೆ ನಮ್ಮಂಥ ಪುರುಷರಿಗೆ ಅನುಭವ ಇದು ಇನ್ಕಮ್ ಇಲ್ಲ ಅದರೊಳಲಿದ್ದು. ನಮ್ಗೆ ಏನದ ಅಂದ್ರೆ ತಿಂಗಳ ಬರ್ತಕ್ಕಂಥ ಅಮೌಂಟ್ ಒಂದು 5,000 3,000 ಮಹಿಳೆಯರಿಗೆ ಕೊಟ್ಟಂಗೆ ನಮ್ಗೆ ಕೊಡಬೇಕು. ಇನ್ನೊಂದು ಯಾವ್ದಾನ ಒಂದು ಕೆಲಸದ ಕಿಟ್ಗಳು ಕೊಡಬೇಕು. ನಮ್ಗೆ ಹೆಲ್ಮೆಟು, ಕವರು, ಬೆಲ್ಟು, ಹೊರಗಡೆ ಕೆಲಸ ಮಾಡಾಕ ಸುರಕ್ಷಿತವಾಗಿರಬೇಕಾದ್ರೆ ಆ ಥರ ಅನುಕೂಲಗಳು ಕಡಿಮೆ ಅವ. ನಮ್ಮ ಪುರುಷರಿಗೆ ಕಡಿಮೆ ಅದ, ಮಹಿಳೆಯರಿಗೆ ಜಾಸ್ತಿ ಅದ. ನಮಗಿನ್ನು ಲೇಬರಲ್ಲಿದ್ದ ಸೌಲಭ್ಯಗಳು ಕಡಿಮೆ ಸಿಗ್ತಾವ, ಇನ್ನೂ ಹೆಚ್ಚು ಸಿಗಬೇಕಂತ ಆಸೆ ಪಡ್ತೀವಿ ನಾವು. ನಮ್ಮ ಹೆಸರು ಗುರು ಅಂತೇಳಿ, ಯಾದಗಿರಿ ಅಂಬೇಡ್ಕರ್ ನಗರ.
ಅಲ್ಲ, ಗ್ಯಾರಂಟಿ ಯೋಜನೆಗಳೇನು ಜಾರಿಗೆ ತಂದ್ರಲ್ಲ ರೀ, ಕಡ್ಡಾಯವಾಗಿ ಪ್ರತಿಯೊಬ್ಬರಿಗೆ ತಲುಸ್ಬೇಕು ರೀ ಅದು. ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಹಾಕ್ತೀನಿ ಅಂತಂದರು, ಯಾರಿಗೆ ಬರಕತ್ತವ ರೀ? ದುಡ್ಡೇ ಬೀಳ್ತಿಲ್ಲ. ಅಲ್ಲ, ಕರೆಂಟ್ ಬಿಲ್ ಇಷ್ಟಂತ ಫ್ರೀ ಮಾಡಿದರು, ಉದ್ದಕ್ಕೆ ಕರೆಂಟ್ ಬಿಲ್ ಬರ್ತದೆ ರೀ. ಏನಾದ್ರಿ ಸರ್ಕಾರ ಏನು ಕೆಲಸನೇ ಮಾಡೋದು ರೀ ಸರ್ಕಾರ, ಎಲ್ಲ ಜನರಿಗೆ ದಾರಿ ಅನ್ನೋದು ದಿಕ್ಕು ತಪ್ಸಕತ್ತಾರ ರೀ ಸರ್ಕಾರ. ಏನು ಕೆಲಸನೇ ಮಾಡಿಲ್ಲ ರೀ ಕಾಂಗ್ರೆಸ್ ಗೌರ್ಮೆಂಟ್, ಬರೀ ಲೂಟಿ ಮಾಡಕತ್ತದ ನೋಡಿರಿ ಸರ್ಕಾರ, ಏನೂ ಮಾಡಿಲ್ಲ. ಅಲ್ಲ ರೀ, ನಾವು ಗೃಹಲಕ್ಷ್ಮಿ ಯೋಜನೆನ 2000 ರೂಪಾಯಿನ ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ತಿಂಗಳ ತಿಂಗಳು ಹಾಕ್ತೀವಿ ಅಂತ ಮಾತು ಕೊಟ್ಟಿವಿ ನಾವು. ನಿಮ್ಮ ಟ್ಯಾಕ್ಸ್ ಹೆಂಗೆ ಕೊಡ್ತೀರಿ ಆ ಪ್ರಕಾರ ನಿಮಗೂ ದುಡ್ಡು ಹಾಕ್ತೀವಿ ಅಂತಂದು ಮೊನ್ನೆ ಮೊನ್ನೆ DK ಸಾಹೇಬ್ರು ಹೇಳ್ತಾರೆ. ಅಲ್ಲ, ಚುನಾವಣೆ ಟೈಮ್ನಾಗ ಹಿಂಗೆ ಹಿಂಗೆಲ್ಲ ಹೇಳಿದ್ರೇನ್ರಿ ಅವರು? ಪ್ರತಿ ತಿಂಗಳ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ, ವಿದ್ಯುತ್ ಫ್ರೀ ಕೊಡ್ತೀವಿ, ಪ್ರತಿಯೊಂದು ಜಿಲ್ಲೆಗೆ ಡೆವಲಪ್ಮೆಂಟ್ ಮಾಡ್ತೀವಿ ಅಂತೇಳಿ ಇದು ಮಾಡಿದರು. ಏನು ಮಾಡ್ರಿ ಸರ್ಕಾರ? ಏನೂ ಮಾಡಿಲ್ಲ, ಕೆಲಸನೇ ಮಾಡ್ತಿಲ್ಲ. ಯಾಗೂ ಬರಿಬಾರ್ದು ಸರ್, ಏನಾದ್ರೆ ಅದರಿಂದ ಮಾಡಿದ ಮ್ಯಾಗ ಚೆನ್ನಾಗಿ ಮಾಡ್ಬೇಕು, ಇಲ್ಕಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಪ್ರತಿಯೊಬ್ಬರು ತಲುಪಬೇಕಲ್ಲ ಸರ್, ಅಂಥ ಯೋಜನೆಗಳು ಜಾರಿ ಮಾಡ್ಬೇಕು. ಎಲ್ಲ ಪ್ರತಿಯೊಂದು ಸೌಲಭ್ಯ ಫ್ರೀ ಫ್ರೀ ಅಂತ ಮಾಡಿ ಜನರಿಗೆ ದಾರಿ ಇದು ತಪ್ಸಕತ್ತಾರ ರೀ ಸರ್ಕಾರ. ಏನಿಲ್ಲ ರೀ, ಅದು ಮುಂದುವರಿಬಾರ್ದು ಸರ್. ನಮಗೇನು ಅತೃಪ್ತಿ ಅದ ನೋಡ್ರಿ, ಏನಿಲ್ಲ ಅದ್ರಂತ. ನಮ್ಮ ಹೆಸರು ಮೌನೇಶನ್ ಸರ್.
ಇಲ್ಲ, ಎಲ್ಲ ಬಡವ್ರಿಗೆ ಮುಟ್ಲತ್ತಾವಲ್ಲ ಅಣ್ಣ, ಪ್ರತಿಯೊಂದು ಯೋಜನೆಗಳ್ನು ಬಡವ್ರಿಗೆ ಮುಟ್ಲತ್ತಾವ. ಅಂದ್ರೆ ಏನಿದು ಎಲ್ಲ ಯೋಜನೆಗಳಿಗೆ ನಮ್ಮ SCP TSP budget ಹಾಕ್ಯಂದ್ಗೇಸಿಂದ ಸ್ವಲ್ಪ ಭಾಳ ಇದು ಮಾಡ್ಯಾರ. ಅದಕ್ಕೆ ಆಗಿರ್ತಕ್ಕಂಥ ಬಜೆಟ್ನ ತಂದರೆ ಒಂದು ಒಳ್ಳೇದು. ಯಾಕಂದ್ರೆ ಈಗ ನಮ್ಮ ಬ್ಯಾಕ್ವರ್ಡ್ದಾಗ ಅನ್ನೋದಕ್ಕೆ ಈಗ ಬ್ಯಾಕ್ವರ್ಡ್ ಏರಿಯಾಗಳಂತಾರೆ ಯಾವುದೇ ಥರದ್ಲಿಂತ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆನೇ ಅದಾವೆ. ಅದಕ್ಕೆ ಬ್ಯಾಕ್ವರ್ಡ್ ಅಮೌಂಟ್ನ SCP TSP ಅಮೌಂಟ್ನ ಅವರಿಗೆ ಬಳಸ್ಬೇಕಂತ ಹೇಳಿ ಹೇಳ್ತೀನಿ. ಈಗ ನಮ್ಮ ಭಾಗದಾಗ ಅನ್ನೋದಕ್ಕೆ ದರ್ಶನಪುರ ಗೌಡ್ರಾಯಿತು, ಮತ್ತು ಈಗ ನಮ್ಮ ಕಲಬುರಗಿ ಭಾಗ ಅಂತಂದ್ರೆ ಪ್ರಿಯಾಂಕ ಸಾಬ್ರದ್ದು ಭಾಳ ಅಂದ್ರೆ ಭಾಳ ಅಭಿವೃದ್ಧಿ ಅಣ್ಣ. ಈಗ ಗುಲ್ಬರ್ಗಕ್ಕೆ ನಾವು ಹೋಗಿದ್ದೀವಿ ಮೊನ್ನೆ, ಇಷ್ಟು ಡೆವಲಪ್ಮೆಂಟ್ ಆಗ್ಯದ ಅಂತಂದ್ರೆ ಅದನ್ನು ಇದು ಮಾಡೋಕ್ಕಾಗಲ್ಲಣ್ಣ, ಎಲ್ಲ ರೀತಿಯಿಂದಲೂ ಡೆವಲಪ್ಮೆಂಟ್ ಆಯ್ತು. ಈಗ ಕುಡಿಯೋ ನೀರಿನ ಬಗ್ಗೆದಾಗ ಒಂದಿಷ್ಟು ಆಗ್ಬೇಕಣ್ಣ. ಯಾಕಂದ್ರೆ ಭಾಳ ಕಡೆಗಳ್ದಾಗ ಹಳ್ಳಿದಾಗ ಏನೋ JJM work ಅಂತೇಳಿ ಮಾಡಿದಾರೆ, ಕೆಲವು ಬರೀ ಕಾರಣಕ್ಕಷ್ಟೇ JJM ಆಗಿದಾವೆ, ಇನ್ನೂ ಅವ್ರಿಗೆ ಯಾವುದೇ ಥರದ ನೀರು ಸಪ್ಲೈ ಅಂತ ಆಗಿಲ್ಲ ಅಣ್ಣ. ಅದು ಸಂಪೂರ್ಣವಾಗಿ ಆಗಬೇಕು. ಇಲ್ಲ, ಒಳ್ಳೆ ಸರ್ಕಾರ ಅಂತೇಳಿ ಹೇಳಕ್ಕೆ ರಾಹುಲ್ ಕೊಲ್ಲೂರ್ಕರ್ ಅಂತೇಳಿ ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷರು, ಯಾದಗಿರಿ.
ಅಂದ್ರೆ ಇನ್ನೂ ಸ್ವಲ್ಪ ದುಡ್ಡು ಮಹಿಳೆಯರಿಗೆ ಹೆಚ್ಚು ಮಾಡ್ಬೇಕ್ರಿ, ಇದು ಭಾಳ ಕಮ್ಮಿ ಮಾಡ್ಯಾರ. ಕಮ್ಸೆ ಕಮ್ 3000 ಮಾಡ್ಬೇಕ್ರಿ ತಿಂಗಳ. ಮತ್ತೇನಿಲ್ಲ, ತುಂಬ ಅನುಕೂಲ ಆಗ್ಯದ. ನಾವು ಮೊನ್ನೆನೇ ಸೇಡಮ್ಲಿಂದ ಬಂದೀವ್ರಿ, 1 ರೂಪಾಯಿ ಕೊಟ್ಟಿಲ್ಲ ಬಸ್ಸಿಗೆ, ಆಧಾರ್ ಕಾರ್ಡ್ ಮೇಲೆ ಬಂದೀವ್ರಿ. ತುಂಬ ಸಹಾಯ ಆಗ್ಯದ, ಬರ್ಲಕತ್ತಾವ್ರಿ ರೊಕ್ಕ. ಇನ್ನು ಹಿಂಗೆ ಮುಂದುವರಿಬೇಕ್ರಿ. ಬಡವ್ರಿಗೆ ಮಾತ್ರ ತುಂಬ ಹೆಲ್ಪ್ ಆಗ್ಯದ, ಬಡವ್ರ ಸರ್ಕಾರ ಇದು. ನಮ್ಮ ಹೆಸರು ಲಕ್ಷ್ಮೀ ರೀ.
ಬರ್ತದೆ ಸರ್, ಒಮ್ಮೆ ಬರ್ತದೆ, ಒಮ್ಮೆ ಬರೋದಿಲ್ಲ ಸರ್. ಒಂದು ತಿಂಗಳು ಬಂದರೆ 2 ತಿಂಗಳು ಬರೋದಿಲ್ಲ. ಇರ್ಬೇಕು ಸರ್. ಆದರೆ ಸ್ವಲ್ಪ ಏನೋ ಬೇರೆ ಬೇರೆ ಯಾವುದೋ ಒಂದು ಬಡವರಿಗೆ ಏನಾರು ಒಂದು ಯಾವತ್ತಾರು ಸವಲತ್ತು, ಕರೆಂಟಿಂದ ಏನಾದ ಕರೆಂಟಿಂದ ಫ್ರೀ ಅಂತ ಮನೆ ಕೊಟ್ರ, ದುಕಾನಲ್ಲಿ ಜಾಸ್ತಿ ಮಾಡಿಬಿಟ್ರ ಯೂನಿಟ್ ಇದ್ರಾಗೆ ಸ್ವಲ್ಪ ಯಾವ್ದಾರ ಒಂದು ಜರ ಮಾಡ್ಬೇಕಾಗಿತ್ತು ರೀ ಸರ್. ಹಾಂ, ಬಡವರಿಗೆ ಮನೆ ಇಲ್ಲ, ಏನೂ ಇಲ್ಲ, ಯಾರಿಗೆ ಬರ್ತದೋ ಯಾರಿಗಿಲ್ಲೋ. ಒಬ್ಬರಿಗೆ 20 ವರ್ಷ ಜೀವನ ಇಲ್ಲಿ ಯಾದಗಿರಿದಾಗ ಮಾಡೀವಿ, ಇನ್ನೂವರೆಗೆ ಯಾವುದೊಂದು ಗೌರ್ಮೆಂಟ್ದ ನಮಗೆ ಸವಲತ್ತು ಅಂಬೋದೇ ಇಲ್ಲ. ಸರ್ಕಾರ ಇರ್ಬೇಕು ರೀ, ಆದರೆ ಸ್ವಲ್ಪ ಇರ್ಬೇಕು, ಕೆಲಸ ಮಾಡ್ತಾ ಇರಬೇಕು ಜರ. ನಮ್ಮ ಹೆಸರು ದೇವೇಂದ್ರಪ್ಪ ರೀ, ಇದೇ ಯಾದಗಿರಿ.
ಕೊಟ್ಟಿದ್ರು 2-2 ಸಾವಿರ ರೂಪಾಯಿ ಹಾಕಿದ್ದಾರೆ ಸರ್. ಈಗ 2-3 ತಿಂಗಳಾಯ್ತು ರೀ ಸರ್, ರೊಕ್ಕನೇ ಹಾಕಿಲ್ಲ ರೀ. ಈಗ ನಮ್ಮ ಬಡ ಜನಕ್ಕೆ ಏನು ಇವಾಗ ರೇಷನ್ ಫ್ರೀ ಮಾಡ್ಯಾರ, ಎಣ್ಣೆ ತುಟ್ಟಿ ಮಾಡ್ಯಾರ ರೀ. ಏನು ಗ್ಯಾರಂಟಿ ಮಾಡಿದ್ರೆ ಏನು ಉಪಯೋಗ ಇಲ್ಲ ರೀ. ಒಂದು ತಿಂಗ್ಳು ಹಾಕಿದೆ, 2 ತಿಂಗ್ಳು ಬಿಟ್ಟೆ ಅಂತಂದ್ರೆ ನಮ್ಗೆ ಏನು ಉಪಯೋಗ ಆಗ್ತದೆ ರೀ ಸರ್? ಏನು ಆಯ್ತದ ರೀ ಸರ್? ಏನು ಕಾಂಗ್ರೆಸ್ ಬರ್ತದ್ರಿ, ನಿಮ್ಗೆ ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತೇಳಿ ಮೋಸ ಮಾಡ್ಕೇಸಿ ಬೆಲೆ ಎಲ್ಲರ್ಕಿಂತ ಇದು ಫ್ರೀ ಮಾಡಿದ ಮೇಲೆ ಅಲ್ಲಿ ಬೇರೆ ಹೆಚ್ಚಾಗಿ ಬಿಟ್ಟಾರಲ್ರಿ ಸರ್. ನಮ್ಮ ಮತ್ತೆ ಬಡವ ಜನ ಹೆಂಗೆ ಬದುಕ್ಬೇಕು ರೀ? ಬಂಗಾರನ ತುಟ್ಟಿ ಮಾಡ್ಯಾರ ರೀ. ಅವ್ರಿಗೆ ಮದ್ವೆ ಮುಂಜಿ ಅಂತ ಹೆಂಗೆ ಮಾಡ್ಬೇಕು ರೀ ಸರ್? 1 ಲಕ್ಷ ರೂಪಾಯಿ ಬಂಗಾರ ರೇಟ್ ಆಗ್ಯದ ರೀ. ಅದಕ್ಕೆ ತೊಗೊಂಡು ಕೇಸಿಂದ್ರ ನಾವು ಹ್ಯಾಂಗೆ ಮದ್ವೆ ಮಾಡ್ಬೇಕು ರೀ ಸರ್? ಊರ್ಲಾಕೇನು ಸಾಯಂಗೆ ಆಗ್ಯದ ರೀ ಸರ್ ಈಗಿನ ಕಾಲದಾಗ ಜನ. ಲಕ್ಷ್ಮೀಬಾಯಿ ರೀ.
ಆಡಳಿತ ಬಗ್ಗೆ ಅದು ಈ ಶಕ್ತಿ ಯೋಜನೆ ತಗೊಂಡು ಬಂದು ಚಾಲಕರಿಗೆ ಅಂತ ತುಂಬ ಅನ್ಯಾಯ ಆಗ್ತಾ ಇದೆ. ಈ ಸಾರಿಗೆ ಬಸ್ಸುಗಳು ಫ್ರೀ ಮಾಡಿ, ಆಮೇಲೆ ಡೀಸೆಲ್ ಬೆಲೆ ಜಾಸ್ತಿ ಆಗಿ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿ, ದಿನಾಲು ನಿತ್ಯ ದುಡಿಬೇಕಾದ್ರೆ ಒಂದು 500 ರೂಪಾಯಿ ಖರ್ಚಾಗಬೇಕಾದ್ರೆ ಮನೆಯಲ್ಲಿ ಫ್ಯಾಮ್ಲಿ ನಡ್ಸೋದಾಗಲ್ಲ, ಬಾಡಿಗೆ ಕಟ್ಟೋದಾಗಲ್ಲ. ಅದ್ರ ಏನು ಪ್ರಯೋಜನನೇ ಇಲ್ಲ. ಬಟ್ ಕೆಲವ್ರಿಗೆ ಉಪಯೋಗ ಆಗಿದೆ, ಅದರಿಂದ ಕುಟುಂಬನೂ ಬದುಕ್ತಾ ಇದೆ, ಇಲ್ಲ ಅನ್ನೋಕ್ಕಿಲ್ಲ. ಬಟ್ ಮಾಡೋದಕ್ಕಿಂತ ಮುಂಚೆ ಇಂಥ ಸಂದೇಶಗಳು ಅವ್ರಿಗೆ ಕೊಟ್ರಂದ್ರೆ ಎಲ್ಲರಿಗೆ ಅನುಕೂಲ ಆಗುತ್ತಾ.